ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂಥ ಮನೆಮದ್ದನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಹುಣಸೆ ಹಣ್ಣಿನ ಪಾನಕ. ಪಿತ್ತದೋಷದ ಯಾವುದೇ ಸಮಸ್ಯೆಗಳಿದ್ರೂ ಒಂದು ಅದ್ಭುತವಾದಂಥ ಔಷಧಿ ನಿಮ್ಮ ಅಡುಗೆ ಮನೆಯಲ್ಲೇ ಇದೆ, ಹುಣಸೆ ಹಣ್ಣಿನ ಪಾನಕ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಅಡುಗೆ ಮನೆ ವೈದ್ಯ ಅನ್ನೋ ಹೆಸರಲ್ಲೇ ನಿಮಗೆ ಅರ್ಥ ಆಗುತ್ತೆ, ಇಲ್ಲಿ ಏನೋ ವಿಶೇಷವಾದ ಒಂದು ಔಷಧಿ ಅಥವಾ ವೈದ್ಯ ಪದ್ಧತಿ ನಡೆಯುತ್ತೆ ಅಂತ. ನಾನು ಯಾವಾಗಲೂ ಎಷ್ಟೋ ಕಾರ್ಯಕ್ರಮಗಳಲ್ಲಿ ತಮಗೆ ತಿಳಿಸ್ತಾ ಇರ್ತೀನಿ, ನಿಮ್ಮ ಮನೆಯಲ್ಲೇ ಔಷಧಿ ಇದೆ, ಯಾಕೆ ಡಾಕ್ಟರ್ನ ಹುಡುಕ್ತೀರಾ, ಯಾಕೆ ಔಷಧಿಗಳನ್ನು ಹೊರಗಡೆಯಿಂದ ತಂದು ತಿಂತೀರಾ, ನಿಮ್ಮ ಮನೆಯ ಔಷಧಿಗಳನ್ನು ಸರಿಯಾದ ರೀತಿ ನಾವು ಬಳಕೆ ಮಾಡಿದರೆ ನಮಗೆ ಯಾವ ಕಾಯಿಲೆಗಳು ಬರೋದಿಲ್ಲ ಅನ್ನೋದನ್ನು ಸಾಕಷ್ಟು ಸಂಚಿಕೆಗಳಲ್ಲಿ ನಾನು ತಿಳಿಸಿದ್ದೀನಿ. ಅದನ್ನೇ ಮನೆ ಮದ್ದು ಅಂತ ಹೇಳ್ತೀವಿ. ಸೊ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಸಾಮಗ್ರಿಗಳಲ್ಲೇ ಔಷಧಿ ಗುಣಗಳಿದ್ದರೂ ಕೂಡ ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರೋ ಕಾರಣ ನಾವು ಔಷಧಿಗಳನ್ನು ಬಳಸ್ತಾ ಇದ್ದೀವಿ. ಎಷ್ಟು ಚಿಕ್ಕ ಚಿಕ್ಕ ಕಾಯಿಲೆಗಳನ್ನು, ಚಿಕ್ಕ ಚಿಕ್ಕ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿರೋ ಸಾಮಗ್ರಿಗಳಿಗೆ ಬಳಸಿಕೊಂಡು ನೀವು ಔಷಧಿಗಳನ್ನು ಮಾಡಿದ್ರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಮನೆಯಲ್ಲಿ ವೈದ್ಯರಾಗ್ತಾರೆ. ಅದಕ್ಕೆ ನಾನು ಅಡುಗೆ ಮನೆ ವೈದ್ಯ ಅಂತ ಕರೀತಾ ಇದ್ದೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂಥ ಮನೆ ಮದ್ದನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ಈ ಮನೆ ಮದ್ದನ್ನು ನಾನು ತುಂಬ ಸಲ ತುಂಬ ಒಂದು ಎಪಿಸೋಡ್ಗಳಲ್ಲಿ, ತುಂಬ ಕಾರ್ಯಕ್ರಮಗಳಲ್ಲಿ ತಿಳಿಸಿದ್ದೀನಿ. ಆದರೆ ಎಲ್ಲರಿಗೂ ಗೊಂದಲ, ಮೇಡಮ್ ಅದನ್ನು ಹೆಂಗೆ ಮಾಡೋದು, ಅದು ಕಾಯಿಸ್ಬೇಕಾ, ಅದನ್ನು ಹಾಗೆ ಮಾಡಬೇಕಾ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ತುಂಬ ಜನಕ್ಕೆ ಗೊಂದಲ. ಒಂದು ಸರಳವಾಗಿರೋ ಒಂದು ಮನೆ ಮದ್ದನ್ನು ಗೊಂದಲಕ್ಕೆ ಸೃಷ್ಟಿ ಮಾಡ್ಕೊಳ್ತೀರ. ಹಾಗಾಗಿ ಇಂಥ ಗೊಂದಲಗಳು ಇರಬಾರ್ದು ಅನ್ನೋದಕ್ಕೋಸ್ಕರ ನೇರವಾಗಿ ನಾನೇ ಆ ಒಂದು ಮನೆ ಮದ್ದನ್ನು ತಯಾರು ಮಾಡಿ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಆ ಮನೆ ಮದ್ದು ಯಾವುದು ಅಂತ ಹೇಳಿದ್ರೆ ಹುಣಸೆ ಹಣ್ಣಿನ ಪಾನಕ. ಸೊ ಇದನ್ನು ನಾನು ಎಷ್ಟೋ ಸರಿ ಹೇಳಿದ್ದೀನಿ, ನೀವು ಕೇಳಿಸ್ಕೊಂಡಿದ್ರಿ. ಆದರೆ ಹುಣಸೆಹಣ್ಣು ಪಾನಕ ಅಂದ ತಕ್ಷಣ ಮೇಡಮ್ ಹುಣಸೆಹಣ್ಣು ಹಾಕ್ಬಿಟ್ಟು ಕುದಿಸ್ಬೇಕಾ, ಬೇಯಿಸ್ಬೇಕಾ ಅಂತ ಕೇಳ್ತೀರಾ, ಬೆಲ್ಲ ಎಷ್ಟು ಹಾಕಬೇಕು ಅಂತ ಕೇಳ್ತೀರಾ, ಏಲಕ್ಕಿ ಎಷ್ಟು ಹಾಕಬೇಕು ಅಂತ ಕೇಳ್ತೀರಾ. ಆದರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಹೆಂಗೆ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ಹುಣಸೆಹಣ್ಣಿನ ಪಾನಕಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ನೋಡ್ಕೊಂಡು ಬರೋಣ. ಹುಣಸೆಹಣ್ಣಿನ ಪಾನಕಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಹುಣಸೆಹಣ್ಣು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಅಂಶ, ಹುಣಸೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಏಲಕ್ಕಿ ಪುಡಿ, ಏಲಕ್ಕಿಯನ್ನು ಪೌಡ್ರು ಮಾಡಿಕೊಂಡಾಗ ನಿಮಗೆ ಬಳಸಲಿಕ್ಕೆ ಉಪಯೋಗ ಆಗುತ್ತೆ, ಮತ್ತು ಬೆಲ್ಲ, ಅದಕ್ಕೆ ತಕ್ಕಷ್ಟು ನೀರನ್ನು ನಾನು ಬಳಸ್ತಾ ಇದ್ದೀನಿ. ಈಗ ನೀವು ಒಂದು ಲೋಟದಷ್ಟು ಹುಣಸೆಹಣ್ಣು ಪಾನಕವನ್ನು ತಯಾರು ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹುಣಸೆಹಣ್ಣು ಯಾವ ಟೇಸ್ಟಲ್ಲಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಕೆಲವೊಂದು ಹುಣಸೆಹಣ್ಣುಗಳು ಹುಳಿಯಾಗಿರುತ್ತೆ, ಕೆಲವೊಂದು ಹುಣಸೆಹಣ್ಣು ಸಿಹಿನೇ ಇರುತ್ತೆ. ಸೊ ಹುಳಿ ಇರ್ತಕ್ಕಂಥದ್ದನ್ನು ನಾನು ಹೇಳಿದ ಪ್ರಮಾಣದಲ್ಲಿ ಬಳಸಿದ್ರೆ ನಿಮಗೆ ಜಾಸ್ತಿ ಹುಳಿ ಅನ್ನಿಸ್ಬೋದು. ಆದರೂ ಒಂದು ಲೋಟದ ಪ್ರಮಾಣಕ್ಕೆ ನಾವು ಒಂದು ಇಷ್ಟು ಗಾತ್ರದ ಹುಣಸೆಹಣ್ಣನ್ನು, ಅಂದರೆ 1 ಇಂಚಿಗಿಂತ ಹೆಚ್ಚು ಜಾಸ್ತಿ ಒಂದು ಉಂಡೆ ಅಂತ ಹೇಳ್ಬೋದು. ಸೊ ಇಷ್ಟು ಗಾತ್ರದ ಹುಣಸೆಹಣ್ಣಿಂದ ಒಂದು ಲೋಟ ಜ್ಯೂಸನ್ನು ನಾವು ಮಾಡ್ಕೊಳ್ಬೋದು. ಸೊ ಹುಣಸೆಹಣ್ಣನ್ನು ನಾನು ತಗೊಳ್ತಾ ಇದ್ದೀನಿ. ಈ ಹುಣಸೆಹಣ್ಣನ್ನು ನೀವು ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೀರಲ್ಲಿ ನೆನೆಸಿಟ್ರೆ ಸಾಕು. ಅಥವಾ ಕೆಲವರಿಗೆ ರಾತ್ರಿನೇ ನೆನೆಸಿಡ್ಬೋದಾ ಅನ್ನೋದೊಂದು ಡೌಟ್ ಇದೆ. ಸೊ ರಾತ್ರಿ ಕೂಡ ನೆನೆಸಿಡ್ಬೋದು, ಅದೇನು ಹಾಳಾಗೋದಿಲ್ಲ. ಅಥವಾ ಬೆಳಗ್ಗೆ ಎದ್ದು ಒಂದು 10 ನಿಮಿಷ ಮುಂಚೆ ನೆನೆಸಿದ್ರು ಕೂಡ ಅದ್ರ ಹುಳಿ ನಮಗೆ ಸಿಕ್ಕರೆ ಸಾಕು. ಸೊ ಆ ಥರ ನೆನೆಸಿಟ್ಕೊಳ್ಬೇಕು. ಈಗ ಮಾಡೋ ವಿಧಾನವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಹುಣಸೆಹಣ್ಣನ್ನು ನೋಡಿ ಹೀಗೆ ನೆನೆಸಿಟ್ಟಿದ್ದೇನೆ. ನೆನೆಸಿರೋ ಹುಣಸೆಹಣ್ಣಿಂದ ಹುಳಿಯನ್ನು ತೆಗ್ದಿದ್ದೀನಿ ನಾನು. ಸೊ ಹುಳಿ ಬೇರ್ಪಟ್ಟಾಗಿದೆ. ಹುಣಸೆಹಣ್ಣು ನೆಂದಿತ್ತು, ಅದನ್ನು ಚೆನ್ನಾಗಿ ಕಿವುಚಿದ್ರಿಂದ ಈ ರೀತಿ ಹುಳಿ ಬಂದಿದೆ. ಸೊ ಇದನ್ನು ನಾವು ಒಂದು ಲೋಟಕ್ಕೆ ಶೋಧಿಸ್ಕೊಳ್ಳೋಣ. ಇದು ನೀವು ಬಟ್ಟೆಯಿಂದ ಬೇಕಾದರೂ ಶೋಧಿಸ್ಕೊಳ್ಬೋದು, ಅಥವಾ ನೀವು ಕಾಫಿ ಟೀ ಸೋಸೋದಿರುತ್ತೆ ಅದರಲ್ಲಿ ಕೂಡ ಶೋಧಿಸ್ಕೊಳ್ಬೋದು. ಹುಳಿಗೆ ತಕ್ಕಷ್ಟು ನೀವು ಜ್ಯೂಸನ್ನು ರೆಡಿ ಮಾಡ್ಕೊಳ್ಬೋದು. ಇಷ್ಟೇ ಹುಳಿ ಅಂತ ಇರೋದಿಲ್ಲ, ನೀವು ಟೇಸ್ಟ್ ನೋಡಿಕೊಂಡು ಬೇಕಾದರೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನೀರನ್ನು ಎಕ್ಸ್ಟ್ರಾ ವಾಟರ್ನ ನೀರನ್ನು ಆ್ಯಡ್ ಮಾಡಿದ್ರೆ ನಿಮಗೆ ರುಚಿಗೆ ತಕ್ಕಷ್ಟು ಜ್ಯೂಸ್ ಹೇಗಿರಬೇಕು ಅನ್ನೋದು ಒಂದು ಐಡಿಯಾ ಬರುತ್ತೆ. ರುಚಿ ನೋಡಿದಾಗ ನಿಮ್ಗೆ ಅದರದ ಅನುಭವ ಆಗುತ್ತೆ. ಸೊ ಈ ರೀತಿ ನಾವು ಅದನ್ನು ಸಂಪೂರ್ಣವಾಗಿ ಶೋಧಿಸ್ಕೊಳ್ಳೋಣ. ಈಗ ನೀವು ನೋಡ್ತಿರೋ ಪ್ರಕಾರ ಇದರಲ್ಲಿ ಹುಳಿ ಜಾಸ್ತಿನೇ ಇದೆ. ನೀವು ಇದನ್ನೇ ಹಿಂಗೆ ಡೈರೆಕ್ಟಾಗಿ ಕುಡಿಲಿಕ್ಕೆ ಬರೋದಿಲ್ಲ. ಅದನ್ನೇ ನಾನು ಹೇಳಿದ್ದು, ತೊಗೊಂಡಿರೋ ಹುಣಸೆಹಣ್ಣು ಎಷ್ಟು ಹುಳಿ ಇದೆ ಅನ್ನೋದ್ರ ಮೇಲೆ ನಿಮಗೆ ನಿರ್ಧಾರ ಆಗ್ತದೆ. ಸೊ ಈ ರೀತಿ ಸಂಪೂರ್ಣವಾಗಿ ಹುಳಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಚೆನ್ನಾಗಿ ಮಾಡ್ಕೊಳ್ಳಿ, ಹುಳಿ ಜಾಸ್ತಿ ಸಿಗುತ್ತೆ. ನೀವು ಎಷ್ಟು ಲೋಟಕ್ಕೆ ಬೇಕಾದರೂ ಪ್ಲ್ಯಾನ್ ಮಾಡ್ಬೋದು. ನಾನೀಗ ಸದ್ಯಕ್ಕೆ ಒಂದು ಲೋಟಕ್ಕಷ್ಟೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹಿಂಡಿ ಅದರ ರಸನ ತೆಗೆದುಕೊಳ್ಳಿ. ಓಕೆ, ಈಗ ಇದಕ್ಕೆ ಒಂದು ಲೋಟಕ್ಕೆ ಒಂದು ಏಲಕ್ಕಿ ಕಾಯಷ್ಟು ಆಗುತ್ತೆ, ಸಾಕಾಗತ್ತೆ. ನಾನು ಅದನ್ನು ಪೌಡ್ರ್ ಮಾಡಿದ್ದೀನಿ. ನೀವು ಏಲಕ್ಕಿಯನ್ನು ಬಿಡಿಸಿದ್ರೆ ಬರೀ ಕಾಳಷ್ಟೇ ತೊಗೊಳ್ತೀರಾ, ಆದರೆ ನಾನು ಸಂಪೂರ್ಣ ಏಲಕ್ಕಿ ಸೇರಿಸಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಲೋಟ ಜ್ಯೂಸಿಗೆ ಒಂದು ಏಲಕ್ಕಿಯನ್ನು ಪೌಡ್ರ್ ಮಾಡಿದ್ರೆ ಎಷ್ಟಾಗುತ್ತೋ ಅಷ್ಟು ತೊಗೊಂಡ್ರೆ ಸಾಕು. ಮತ್ತು ಬೆಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲವನ್ನೇ ಬಳಸ್ತೀನಿ ಯಾವಾಗಲೂ, ಸಕ್ಕರೆಯನ್ನು ಉಪಯೋಗಿಸ್ಬೇಡಿ ಯಾವುದೇ ಕಾರಣಕ್ಕೂ. ಮತ್ತು ಬಿಳಿ ಬೆಲ್ಲ ಕೂಡ ಒಳ್ಳೆಯದಲ್ಲ. ಸೊ ಆರ್ಗ್ಯಾನಿಕ್ ಬೆಲ್ಲವನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಅದು ಕರಗಲಿಕ್ಕೆ ಸಹಾಯ ಆಗುತ್ತೆ. ನೀವು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕೋಬೋದು. ಸೊ ಈ ಬೆಲ್ಲದ ಉಪಯೋಗ ಕೂಡ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಬೆಲ್ಲದಿಂದ ನಿಮಗೆ ಐರನ್ ಕಂಟೆಂಟ್ ಚೆನ್ನಾಗಿ ಸಿಗುತ್ತೆ, ಟೇಸ್ಟ್ಗೂ ಒಳ್ಳೆಯದು. ಮತ್ತು ಯಾವುದೇ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಸೊ ಇಷ್ಟು ನೀರಿ ಒಂದು ಹುಣಸೆ ಹುಳಿ ಏನಿದೆ ಇದು ಜಾಸ್ತಿ ಹುಳಿ ಇರೋದ್ರಿಂದ ಅದಕ್ಕೆ ತಕ್ಕಷ್ಟು ನಾವು ನೀರನ್ನು ಬಳಸ್ತಾ ಹೋಗೋಣ.
ನೋಡಿ, ಹೀಗೆ ನೀವು ನೀರನ್ನು ಆ್ಯಡ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಎಷ್ಟು ರುಚಿಕರವಾಗಿರುತ್ತೆ ಅಂದರೆ ಇದು ನೀವು ಮಾಡಿ ಕುಡ್ದಾಗಲೇ ಗೊತ್ತಾಗೋದು. ಇದಕ್ಕೆ ನಾನಿವಾಗ ಹುಣಸೆ ಹುಳಿ ಅಷ್ಟೇ ತೊಗೊಂಡಿರೋದು, ಜೊತೆಗೆ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ, 1 ಚಮಚದಷ್ಟು ಬೆಲ್ಲದ ಪುಡಿಯನ್ನು ಹಾಕಿದ್ದೀನಿ. ನಿಮಗೆ ರುಚಿ ಜಾಸ್ತಿ ಸ್ವೀಟ್ ಬೇಕಂದರೆ ಹಾಕ್ಕೊಳ್ಬೋದು, ಕಡಿಮೆ ಸ್ವೀಟ್ ಇರೋರು ಕೂಡ ಕಡಿಮೆ ಹಾಕ್ಕೊಳ್ಬೋದು. ಶುಗರ್ ಇರೋರು ಕೂಡ ಕಡಿಮೆ ರುಚಿಗೆ ಬೆಲ್ಲವನ್ನು ಬಳಸಿದ್ರೆ ಯಾವುದೇ ಶುಗರ್ ಸಮಸ್ಯೆ ಕೂಡ ಇರೋದಿಲ್ಲ. ಸೊ ಈಗ ನಮ್ಮ ಹುಣಸೆಹಣ್ಣು ಪಾನಕ ರೆಡಿಯಾಗಿದೆ. ಕೆಲವರಿಗೆ ಅದು ಏಲಕ್ಕಿ ಪುಡಿಯ ಸ್ವಲ್ಪ ಸಿಪ್ಪೆಗಳು ಸಿಗುತ್ತೆ, ಅದು ಇಷ್ಟ ಆಗಲ್ಲ ಅಂದರೆ ಮತ್ತೆ ಶೋಧಿಸಿ ಕೂಡ ಕುಡಿಬೋದು. ಆದರೆ ಅದು ಹಾಗೆ ಇದ್ದರೆ ಒಳ್ಳೆಯದು. ಏಲಕ್ಕಿ ಪುಡಿಯನ್ನು ಹಾಗೆ ಇಟ್ಕೊಂಡು ಕುಡಿದ್ರೆ ಹೆಲ್ತ್ಗೆ ಒಳ್ಳೆಯದು. ಪುಡಿಯನ್ನು ಯಾವತ್ತೂ ನಾವು ಬಿಸಾಕಬಾರ್ದು. ಸೊ ಇದು ಹುಣಸೆ ಹಣ್ಣಿನ ಪಾನಕ ಮನೆ ಮದ್ದು ಕಾರ್ಯಕ್ರಮ ನೀವು ಸದಾ ನೋಡ್ತಿರ್ತೀರ, ಅದರಲ್ಲಿ ನಾನು ತುಂಬ ಸಲ ಹೇಳಿದ್ದೆ. ಈ ಹುಣಸೆ ಹಣ್ಣಿನ ಪಾನಕವನ್ನು ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಈ ಪಾನಕವನ್ನು ಬಳಸ್ಬೋದು. ಚಿಕ್ಕ ಮಕ್ಕಳಿಗೆ ಪ್ರಮಾಣ ಚಿಕ್ಕದಿರಲಿ, ದೊಡ್ಡವರಿಗೆ ದೊಡ್ಡ ಲೋಟ. ಇದೊಂದು ಲೋಟ ಪೂರ್ತಿ ಕುಡಿದ್ರೂ ಏನು ತಪ್ಪಿಲ್ಲ. 8ರಿಂದ 15 ದಿನಗಳ ಕಾಲ ಈ ಪಾನಕವನ್ನು ಕುಡಿಬಹುದು. ಯಾವ ಸಮಯದಲ್ಲಿ ಅಂದರೆ ಬೆಳಗ್ಗೆನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಎದ್ದ ತಕ್ಷಣ ಎಲ್ಲರೂ ನೀರು ಕುಡಿಯೋ ಅಭ್ಯಾಸ ಇಟ್ಕೊಳ್ಬೇಕು. ಆ ನೀರಲ್ಲಿ ನೀವು ಈ ಜ್ಯೂಸನ್ನು ಕುಡಿಯುವಂಥದ್ದು. ಈ ಒಂದು ಹುಣಸೆಹಣ್ಣಿನ ಪಾನಕವನ್ನು ಬೆಳಗ್ಗೆ ಎದ್ದ ತಕ್ಷಣ ಯಾರೆಲ್ಲ ಕುಡಿತೀರೋ ಅವ್ರಿಗೆ ಎಸಿಡಿಟಿ ಪ್ರಾಬ್ಲಮ್ಸ್ ಇರಲ್ಲ, ಹೊಟ್ಟೆಯ ಸಂಕಟ ಆಗೋದು, ಹೊಟ್ಟೆಲಿ ಉರಿ ಆಗೋದು, ಹುಳಿ ತೇಗ್ ಬರೋದು, ಎದೆ ಉರಿ ಅನಿಸೋದು, ಹಸಿವೆ ಆಗ್ತಿಲ್ಲ ಅಂತ ಅನಿಸೋದು, ಊಟ ಆದಮೇಲೆ ಜೀರ್ಣ ಆಗ್ತಿಲ್ಲ ಅನಿಸೋದು, ಆ ನಂತರದ ತೊಂದರೆಗಳಂತ ಹೇಳಿದ್ರೆ ಭಯ, ಆತಂಕ, ಗಾಬರಿ, ನಿದ್ರಾಹೀನತೆ, ಕೆಟ್ಟ ಕೆಟ್ಟ ಕನಸು ಬೀಳುತ್ತೆ, ತಲೆ ಚಕ್ರ ಬರುತ್ತೆ, ತಲೆನೋವು ಬರುತ್ತೆ. ಸೊ ಇದೆಲ್ಲ ಪಿತ್ತದೋಷದ ಲಕ್ಷಣಗಳು. ಅಂಥ ಪಿತ್ತದೋಷದ ಯಾವುದೇ ಸಮಸ್ಯೆಗಳಿದ್ದರೂ ಒಂದು ಅದ್ಭುತವಾದಂಥ ಔಷಧಿ ನಿಮ್ಮ ಅಡುಗೆ ಮನೆಯಲ್ಲೇ ಇದೆ. ಹುಣಸೆ ಹಣ್ಣಿನ ಪಾನಕ ರೆಡಿಯಾಗಿದೆ. ಪ್ರತಿಯೊಬ್ಬರು ಇದನ್ನು ಪ್ರತಿದಿನ ಮಾಡಿ ಸೇವನೆ ಮಾಡ್ಬೋದು.
ಜೀವನದಲ್ಲಿ ಪ್ರತಿಯೊಂದಕ್ಕೆ ಒಂದು ದಾರಿ ಅಂತ ಇದೆ. ಒಂದು ಊರಿಗೆ ಎಷ್ಟು ದಾರಿ ಇರುತ್ತೆ, ಒಬ್ಬ ಮನುಷ್ಯನಿಗೆ ಒಂದು ದಾರಿ ಅಂತ ಇರುತ್ತೆ. ದಾರಿ ಅಂದರೆ ಅದು ಕೆಲವು ಜನ ಹೇಳ್ತಾರೆ ಹೋಗುವ ಜಾಗ ಅಂತ ಹೇಳ್ತಾರೆ. ಒಂದು ಊರಿಗೆ, ಒಂದು ಕೇರಿಗೆ, ಒಂದು ಜಾಗಕ್ಕೆ ಒಂದು ಗಾದೆ ಇದೆ, ಊರಿಗೆ ಬಂದವರು ನೀರಿಗೆ ಬರಲೇಬೇಕಂತ ಹೇಳ್ತಾರೆ. ಆ ಥರ ಊರಿಗೆ ಬಂದವರು ನೀರಿಗೆ ಬರಲೇಬೇಕಂದ್ರೆ ಪ್ರತಿಯೊಂದು ಸಮಸ್ಯೆ ಇಲ್ಲದ ಬದುಕು ಯಾರಿಗಿಲ್ಲ. ಪ್ರತಿಯೊಬ್ಬರಿಗೆ ಸಮಸ್ಯೆ ಇದೆ, ಪ್ರತಿಯೊಬ್ಬರಿಗೆ ತೊಂದರೆ ಇದೆ. ಆದರೆ ಕಷ್ಟನೂ ಇದೆ, ಸುಖನೂ ಇದೆ. ಕಷ್ಟ ಬಂದಾಗ ಮನುಷ್ಯ ತುಂಬ ಕುಗ್ಗಿ ಬಿಡ್ತಾನ, ಸಂತೋಷ ಬಂದಾಗ ಮನುಷ್ಯ ತುಂಬ ವಿಗ್ಗಿ ಬಿಡ್ತಾನ. ಆದರೆ ಒಂಥರ ಮನುಷ್ಯನಿಗೆ ಒಂದು ರಬ್ಬಲಿದ್ದಾಗೆ ಜೀವನ. ಯಾವ ಟೈಮಲ್ಲಿ ಸುಟ್ಟಾಗ ಅದು ತಪ್ಪಗಾಗಿ ಬಿದ್ದಿರುತ್ತೆ, ಅದೇ ಒಂದು ಐಫೈ ಇದ್ದಾಗ ತುಂಬ ಎಗರಾಡುತ್ತೆ. ಆ ಥರದಲ್ಲಿ ಒಂದು ಜೀವನ ಅನ್ನೋದು ತುಂಬ ಕಷ್ಟಕಾರಗಳು.
ಒಂದು ಚೈತನ್ಯ ಉಲ್ಲಾಸಗಳು, ಒಂದು ಮೇನು ಲೈಫಿನಲ್ಲಿ ಒಂದು ದಾರಿ ಅಂತ ಇರುತ್ತೆ. ಆ ದಾರಿ ಪ್ರಕಾರ ಹೋದ್ರೆ ಮನುಷ್ಯ ಎಡವೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಒಂದು ಮನೆ ಮದ್ದುಗಳನ್ನು ನೀವು ಕೂಡ ಕಲಿಬೇಕಂದ್ರೆ ಎಲ್ಲೋ ಕೆಲವೊಂದನ್ನು ನಾನು ಮಾಡಿ ತೋರಿಸ್ಬೋದು, ಎಲ್ಲವನ್ನೂ ನಾನು ತೋರಿಸ್ಲಿಕ್ಕಾಗೋದಿಲ್ಲ. ಎಲ್ಲರಿಗೂ ಎಲ್ಲ ಅಂಶಗಳು ಎಲ್ಲ ಸಾಮಗ್ರಿಗಳು ಸಿಗೋದಿಲ್ಲ. ಇಂಥ ಒಂದು ಅದ್ಭುತವಾದ ಮನೆಮದ್ದುಗಳನ್ನು ತಾವು ಕೂಡ ಕಲಿತು ತಮ್ಮ ಅಡುಗೆ ಮನೆಗೆ ತಾವು ವೈದ್ಯರಾಗಬೇಕಂತ ಹೇಳಿದ್ರೆ ಯೋಗಾವನ ಬೆಟ್ಟದ 108 ಕಾಯಿಲೆಗಳಿಗೆ ತಾವೇ ವೈದ್ಯರಂತಕ್ಕಂಥ ಮನೆಮದ್ದು ಪುಸ್ತಕ ಎಲ್ಲ ರೀತಿಯ ಕಾಯಿಲೆಗಳಿಗೆ ಮನೆಮದ್ದುಗಳನ್ನು ಇದರಲ್ಲಿ ನೀಡಲಾಗಿದೆ. ಜೊತೆಗೆ ಈ ಒಂದು ಪುಸ್ತಕದ ವಿಶೇಷ ಏನಂತ ಹೇಳಿದ್ರೆ, ಪ್ರತಿಯೊಂದು ಕಾಯಿಲೆಗಳಿಗೂ 18, 20, 30 ಮನೆಮದ್ದುಗಳನ್ನು ನೀವು ನೋಡ್ತೀರಾ. ಜೊತೆಗೆ ಆ ಕಾಯಿಲೆಗಳಿಗೆ ಏನೆಲ್ಲ ರೀಸನ್ಸು, ಮೂಲ ಕಾರಣಗಳೇನು ಅಂತ ತಿಳ್ಕೊತೀರಾ. ಮತ್ತು ಆ ಕಾಯಿಲೆಗೆ ತಕ್ಕಂಥ ಲಕ್ಷಣಗಳ ಪಿಕ್ಚರ್ಗಳಿರುತ್ತೆ ಚಿತ್ರಣ ಸಮೇತ. ಯಾವ ಆಹಾರ ಪದ್ಧತಿ, ಯಾವ ಹಣ್ಣು ತರಕಾರಿಗಳು, ಯಾವ ಯೋಗ ಮುದ್ರೆಗಳು ಅನ್ನೋದನ್ನು ಕೂಡ ನೀವು ನೋಡ್ಕೊಳ್ಬೋದು. ಯಾವ ಯೋಗ ಮುದ್ರ, ಯಾವ ಯೋಗಾಸನ ಮತ್ತು ಯಾವ ಸಂದರ್ಭಗಳಲ್ಲಿ ನಿಮಗೆ ಈ ರೀತಿ ಸಮಸ್ಯೆಗಳು ಕಾಡುತ್ತೆ, ಸಂಪೂರ್ಣ ವಿಚಾರವನ್ನು ಈ ಒಂದು ಮನೆಮದ್ದು ಪುಸ್ತಕದಲ್ಲಿ ಗುರೂಜಿಯವರು ಸ್ವತಃ ಈ ಒಂದು ಪುಸ್ತಕವನ್ನು ತಯಾರು ಮಾಡಿ ಪ್ರತಿಯೊಬ್ಬರನ್ನು ವೈದ್ಯರನ್ನಾಗಿ ಮಾಡುವ ದೃಷ್ಟಿಯಲ್ಲಿ ಈ ಒಂದು ಪುಸ್ತಕವನ್ನು ತಯಾರಿಸಿದ್ದಾರೆ. ಸೊ ಈ ಪುಸ್ತಕವನ್ನು ತಾವು ಕಲಿಯುವ ಆಸಕ್ತಿ ಇರ್ತಕ್ಕಂಥವ್ರು ತಗೊಳ್ಬಹುದು.